ಓಂ ಶ್ರೀ ಮಂಜುನಾಥಾಯ ನಮಃ. ನಾನು ಡಾಕ್ಟರ್ ಅನ್ವಿತಾ, SDM ಆಸ್ಪತ್ರೆ ujire ಯಲ್ಲಿ ಸ್ತ್ರೀ ರೋಗ ಹಾಗೂ ಪ್ರಸೂತಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಸೊ ಇವತ್ತು ನಾನು ನಿಮಗೆ ಒಂದೆರಡು ಮಾತುಗಳು ಲ್ಯಾಪ್ರೋಸ್ಕೋಪಿ ಹಾಗಂದ್ರೆ ದುರ್ಬಿನ್ ಶಸ್ತ್ರಚಿಕಿತ್ಸೆಯ ಬಗ್ಗೆ ಹೇಳುತ್ತೇನೆ. ಸೊ ಈ ದುರ್ಬಿನ್ ಶಸ್ತ್ರಚಿಕಿತ್ಸೆಯಲ್ಲಿ ನಾವು ಏನು ಮಾಡ್ತೀವಿ, ಓಪನ್ ಆಪರೇಷನ್ ಅಂದ್ರೆ ಏನು? ಮುಂಚೆ ನಾವು ಓಪನ್ ಆಪರೇಷನ್ ಮಾಡ್ತಿದ್ದೀವಿ, ಇತ್ತೀಚೆಗೆ ಅಡ್ವಾನ್ಸ್ ಆಗಿ ಲ್ಯಾಪ್ರೋಸ್ಕೋಪಿ ಅಂತ ಸರ್ಜರಿ ಮಾಡ್ತೀವಿ. ಸೊ ಅದರಲ್ಲಿ ಏನು ವ್ಯತ್ಯಾಸ ಅಂದ್ರೆ, ಓಪನ್ ಆಪರೇಷನ್ ಅಲ್ಲಿ ನಮ್ದು ಹೊಟ್ಟೆಯನ್ನ ಕೊಯ್ದು ನಾವು ಆಪರೇಷನ್ ಮಾಡ್ತೇವೆ. ಆದ್ರೆ ದುರ್ಬಿನ್ ಶಸ್ತ್ರಚಿಕಿತ್ಸೆಯಲ್ಲಿ ನಾವು 1 ಸೆಂಟಿಮೀಟರ್ ಅಂತ ತುತ್ತು ಮಾಡಿ ಅದರಲ್ಲಿ ದುರ್ಬಿನ್ ಹಾಕಿ ಅದರಿಂದ ನಾವು ಆಪರೇಷನ್ ಮಾಡ್ತೇವೆ. ಸೊ ಇದರಲ್ಲಿ ನಮ್ಗೆ ಏನು ವ್ಯತ್ಯಾಸ ಅಂದರೆ, ಈ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಬೇರೆ ಬೇರೆ ಕಾಯಿಲೆಗಳಿಗೆ ಇದೆ. ನಾನಿವತ್ತು ನಿಮ್ಗೆ ಅದು ಗರ್ಭಕೋಶ ಹಾಗೂ ಹೆಣ್ಮಕ್ಳ ಸ್ತ್ರೀ ರೋಗದ ಶಸ್ತ್ರಚಿಕಿತ್ಸೆ ಬಗ್ಗೆ ಹೇಳುತ್ತೇನೆ. ಸೊ ಈ ಓಪನ್ ಆಪರೇಷನ್ ಮತ್ತೆ ದುರ್ಬಿನ್ ಆಪರೇಷನ್ ಅಲ್ಲಿ ವ್ಯತ್ಯಾಸವೇನೆಂದ್ರೆ, ಜಸ್ಟ್ ನಾವು ಮಿನಿಮಲ್ ಆಗಿ ಖಾಲಿ 1 ಇಲ್ಲಾಂದ್ರೆ ಹಾಫ್ ಸೆಂಟಿಮೀಟರ್ ಓಪನಿಂಗ್ ಮಾಡಿರುವ ಕಾರಣ ಅದ್ರ ನಾವು ಬ್ಲಡ್ ಲಾಸ್ ತುಂಬಾ ಕಮ್ಮಿ ಇರುತ್ತದೆ, ರಕ್ತಸ್ರಾವವಾಗುವುದು. ಮತ್ತೆ ಇದು ಇದ್ರ ನಮ್ಗೆ ಆಪರೇಷನ್ ಮಾಡುವ ಮುಖಾಂತರ ಹೊಟ್ಟೆ ಒಳಗಡೆ ಹೋಗುವ ಇನ್ಫೆಕ್ಷನ್ದು ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತದೆ. ಮತ್ತೆ ನಮ್ಗೆ ನಾರ್ಮಲ್ ಕಣ್ಣಿಗೆ ಎಷ್ಟು ಕಾಣುತ್ತೆ ಅದಕ್ಕಿಂತ ಹೆಚ್ಚು ಮ್ಯಾಗ್ನಿಫೈ ಆಗಿ ನಮ್ಗೆ ಆ ಲ್ಯಾಪ್ರೋಸ್ಕೋಪಿಕ್ ದುರ್ಬಿನಿಂದ ಸ್ಕ್ರೀನಿಗೆ ಕಾಣುತ್ತದೆ. ಅಲ್ಲಿ ನಮ್ಗೆ ಏನಾದ್ರೂ ಸಣ್ಣವಾಗಿರುವ ರಕ್ತಸ್ರಾವವಾಯಿತು, ಏನಾದ್ರೂ ಸಣ್ಣದಿರುವ ನಾವು ಬಿಟ್ಟು ಹೋಗಿದ್ರೆ ನಮ್ಗೆ ಜಾಸ್ತಿ ಹೆಚ್ಚಾಗಿ ಅದನ್ನು ಕಂಡು ಬಂದು ನಮ್ಗೆ ಆಪರೇಷನ್ ಮಾಡುವ ಮೂಲಕವೇ ಅದನ್ನು ಟ್ಯಾಕಲ್ ಮಾಡ್ಲಿಕ್ಕೆ ಆಗುತ್ತದೆ. ಮತ್ತೆ ಆಪರೇಷನ್ ಆದ್ಮೇಲೆ ಹೊಟ್ಟೆ ಕೊಯ್ದಾಗ ಒಂದಕ್ಕಿಂತ ಒಂದು ಅಂಟ್ಕೊಂಡಿರುವ ಚಾನ್ಸಸ್ ಜಾಸ್ತಿ ಜಾಸ್ತಿ ಇರುತ್ತೆ. ಇದಕ್ಕೆ ನಾವು ಎಡಿಷನ್ಸ್ ಅಂತ ಹೇಳ್ತೀವಿ. ಇದು ಮುಂದೆ ಹೋಗಿ ಅವರಿಗೆ ಬೇರೆ ಏನಾದ್ರೂ ಮುಂದೆ ಆಪರೇಷನ್ ಬೇಕು, ಹೊಟ್ಟೆಯಿಂದ ಬೇರೆ ಏನಾದ್ರೂ ಕಾಯಿಲೆಗೆ ಆಪರೇಷನ್ ಬಂತು, ಎಡಿಷನ್ಸ್ ಇದ್ದಾಗ ತುಂಬಾ ಕಾಂಪ್ಲಿಕೇಟೆಡ್ ಸರ್ಜರಿ ಆಗಿರುತ್ತೆ. ಈ ಎಡಿಷನ್ ಚಾನ್ಸಸ್ ಲ್ಯಾಪ್ರೋಸ್ಕೋಪಿಯಲ್ಲಿ ಆಲ್ಮೋಸ್ಟ್ ನಿಲ್ ಆಗಿರುತ್ತದೆ. ಮತ್ತೆ ನಿಮ್ಗೆ ಇದು ಆಪರೇಷನ್ ಮಾಡುವ ಟೈಮಲ್ಲಿ, ಆಪರೇಷನ್ ಆದ್ಮೇಲೆ ನಿಮ್ಗೆ ಏನು ಅಡ್ವಾಂಟೇಜಸ್ ಇರುತ್ತೆ ಲ್ಯಾಪ್ರೋಸ್ಕೋಪಿ? ಒಂದು, ನಿಮ್ಗೆ ಆಪರೇಷನ್ ಆದ್ಮೇಲೆ 4ರಿಂದ 5 ದಿವಸ ಆಸ್ಪತ್ರೆಯಲ್ಲಿ ಇರ್ಬೇಕಾಗುತ್ತೆ, ಅಂಥದ್ದೇನು ಅವಶ್ಯಕತೆ ಇಲ್ಲ. ನಿಮ್ಗೆ 1ರಿಂದ 2 ದಿವಸದಲ್ಲಿ ನಿಮ್ಗೆ ಮನೆಗೆ ಹೋಗ್ಬಹುದು. ಮತ್ತೆ ಆಪರೇಷನ್ ಆಗಿರುವ ದಿವಸನೇ ಅವ್ರಿಗೆ ಎದ್ದು ಬಾತ್ರೂಮ್ಗೆ ಸಹ ಹೋಗ್ಬಹುದು. ಅವ್ರದ್ದು ನೋವು ತುಂಬಾ ಕಮ್ಮಿ ಇರುತ್ತೆ, ಯಾಕೆಂದ್ರೆ ಅವ್ರ ಹೊಟ್ಟೆ ಪೂರ್ತಿಯಾಗಿ ನಾವು ಕೊಯ್ದಿರುವುದಿಲ್ಲ, ಖಾಲಿ ಸಣ್ಣ ತುತ್ತು ಮಾರಿರುವ ಕಾರಣದಲ್ಲಿ ಅವ್ರದ್ದು ಆಪರೇಷನ್, ಅವ್ರಿಗೆ ಆಪರೇಷನ್ ಆಲ್ಮೋಸ್ಟ್ ಆಗಿರದಾಗೇನೆ ಫೀಲಿಂಗ್ ಬರ್ತದೆ. ಮತ್ತೆ ಬ್ಲಡ್ ಲಾಸ್ ಕಮ್ಮಿ ಇರುವ ಕಾರಣ ಅವ್ರಿಗೆ ಜಾಸ್ತಿ ಆಪರೇಷನ್ ಆದ್ಮೇಲೆ ಸುಸ್ತು ಅನ್ಸೋದು, ಅವ್ರದ್ದು ಮನೆಗೆ ಹೋದ ತಕ್ಷಣ ಅವ್ರಿಗೆ ಅವ್ರ ಕೆಲಸ ಮಾಡೋದು ಮಾಡ್ಲಿಕ್ಕೆ ಪ್ರಾಬ್ಲಮ್ ಆಗೋದು ಅಂಥದ್ದೇನು.
ಕಂಡು ಬರುವುದಿಲ್ಲ. ಮತ್ತೆ ಅವರು ತನ್ನಷ್ಟಕ್ಕೆ ವಿದೌಟ್ ಎನಿ ಅಸಿಸ್ಟೆಂಟ್ ಆಪರೇಷನ್ ಆದ್ಮೇಲೆ ಅವ್ರಿಗೆ ಜಾಸ್ತಿ ಬೇರೆಯವ್ರದ್ದು ಹೆಲ್ಪ್ ಇರೋದು, ಬಾತ್ರೂಮ್ಗೆ ಹೋಗ್ಲಿಕ್ಕೆ ಅಸಿಸ್ಟೆನ್ಸ್ ಹಾಗೆ ಏನು ನೀಡ್ ರಿಕ್ವೈರ್ಮೆಂಟ್ ಇರೋದಿಲ್ಲ ಲ್ಯಾಪ್ರೋಸ್ಕೋಪಿ ಆಪರೇಷನ್ ಆದ್ಮೇಲೆ. ಇದು ನಿಮ್ಗೆ ಏನಾಗುತ್ತೆ ಅಂದ್ರೆ, ಒಬ್ರೊಬ್ರು ಕೆಲ್ಸಕ್ಕೆ ಹೋಗ್ತಿರುವ ಹೆಂಗಸರು ಏನಾದ್ರೂ ಆಪರೇಷನ್ ಆದ್ರೆ ಅವ್ರಿಗೆ ನಮ್ಗೆ ರಜೆ ಇಲ್ಲ, ಈಗ ಪ್ರಾಬ್ಲಮ್ ಇದೆ ಆದ್ರೆ ಆಪರೇಷನ್ ಮಾಡ್ಲಿಕ್ಕೆ ಆಗುದಿಲ್ಲ ಯಾಕಂದ್ರೆ ರಜೆ ಇಲ್ಲ ಅಂತದ್ದು ಏನಾದ್ರೂ ಪ್ರಾಬ್ಲಮ್ ಇದ್ದಾಗ್ಲೂ ಅವ್ರಿಗೆ ಆಪರೇಷನ್ ಮಾಡ್ಬೋದು. ಯಾಕಂದ್ರೆ ಅವ್ರಿಗೆ ಏನಾದ್ರೂ ಕೆಲ್ಸಕ್ಕೆ ಹೋಗ್ಲಿಕ್ಕಿದ್ರೆ ಹೋಗ್ಬಹುದು ಒಂದೆರಡು ದಿವ್ಸ, ಒಂದ್ ವಾರದಲ್ಲಿ. ಇದು ಲ್ಯಾಪ್ರೋಸ್ಕೋಪಿ ಆಪರೇಷನ್ ಗರ್ಭಕೋಶ ಹಾಗೂ ಬೇರೆ ಯಾವ್ದ್ಯಾವ್ದು ಶಸ್ತ್ರಚಿಕಿತ್ಸೆಗೆ ಉಪಯೋಗಿಸ್ಬಹುದಂದ್ರೆ, ಒಂದು ಗರ್ಭಕೋಶದ ಗೆಡ್ಡೆ, ಒಂದು ಪೂರ್ತಿ ಗರ್ಭಕೋಶ ತೆಗಿಬೇಕಾದ್ರೂ ನಮ್ಗೆ ಲ್ಯಾಪ್ರೋಸ್ಕೋಪಿ ಮುಖಾಂತರ ತೆಗಿಬಹುದು. ಇಲ್ಲಾಂದ್ರೆ ಖಾಲಿ ಗರ್ಭಕೋಶದ ಗೆಡ್ಡೆ ಅಷ್ಟೇ ತೆಗೆಯೋದಾದ್ರೆ ಅದನ್ನು ನಮ್ಗೆ ಲ್ಯಾಪ್ರೋಸ್ಕೋಪ್ ಮುಖಾಂತರ ತೆಗಿಬಹುದು. ಮತ್ತೆ ಏನಾದ್ರೂ ಇತ್ತೀಚೆಗೆ ನಮ್ಗೆ ತುಂಬಾ ದಂಪತಿಗಳಿಗೆ ಬಂಜಾತನದ ಪ್ರಾಬ್ಲಮ್ ಇರುತ್ತದೆ. ಈ ಬಂಜಾತನದ ಪ್ರಾಬ್ಲಮ್ ಹೆಣ್ಮಕ್ಳಿಗೆ ಬೇರೆ ಬೇರೆ ಕಾರಣದಲ್ಲಿ ಇರುತ್ತದೆ. ಒಮ್ಮೊಮ್ಮೆ ಏನಾಗಿರುತ್ತೆ, ಅವ್ರದ್ದೇನಾದ್ರೂ ಅಂಡಾಶಯದಲ್ಲಿ ಗುಳ್ಳೆ ಇರೋದು, ಇಲ್ಲಾಂದ್ರೆ ಆ ಗರ್ಭಕೋಶ ಇರುವ ಪಕ್ಕ ಟ್ಯೂಬ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇರೋದು, ಬ್ಲಾಕೇಜ್ ಇರೋದು, ಇಂಥ ಪ್ರಾಬ್ಲಮ್ಗಳಿಗೂ ನಾವು ದುರ್ಬೀನ್ ಮುಖಾಂತರ ನೋಡಿ ಅದ್ರದ್ದು ಸೊಲ್ಯೂಷನ್ ಕೊಡ್ಬೋದು. ಅಂಡಾಶಯದಲ್ಲಿ ಏನಾದ್ರೂ ಗುಳ್ಳೆ ಇದ್ರೆ, ಅಂಡಾಶಯದಲ್ಲಿ ಏನಾದ್ರೂ ಸಿಸ್ಟ್ ಅಂತ ಹೇಳ್ತೀವಿ ನಾವು, ನೀರು ತುಂಬಿ ಒಂದು ಸಿಸ್ಟ್ ಅಂತ ಹೇಳ್ತೀವಿ, ಅದು ಏನಾದ್ರೂ ಇದ್ರೆ, ಅಂಡಾಶಯದಲ್ಲಿ ಏನಾದ್ರೂ ಬೆಳವಣಿಗೆ ಇದ್ರೆ ಅದನ್ನು ಎಲ್ಲ ಲ್ಯಾಪ್ರೋಸ್ಕೋಪ್ ಅಲ್ಲಿ ನಮ್ಗೆ ತೆಗಿಬಹುದು. ಸೊ ಇಂಥ ಲ್ಯಾಪ್ರೋಸ್ಕೋಪಿ ಫೆಸಿಲಿಟಿ ನಮ್ದು SDM ಆಸ್ಪತ್ರೆ ujire ಯಲ್ಲಿ ಸೌಲಭ್ಯವಿದೆ. ನಿಮ್ಗೆ ಎನಿ ಟೈಮ್ ಬಂದು ನಮ್ದು ಡಿಪಾರ್ಟ್ಮೆಂಟ್ ಆಫ್ ಗೈನಕಾಲಜಿಯಲ್ಲಿ ಬಂದು ನನಗೆ ತೋರಿಸ್ಬಹುದು. ಮತ್ತೆ ನಿಮ್ಗೆ ಏನಾದ್ರೂ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಿದ್ರೆ ಆಸ್ಪತ್ರೆಗೆ ಬರ್ಬಹುದು, ನಾವು ನಿಮ್ಗೆ ಜಾಸ್ತಿ ಮಾಹಿತಿಗಳನ್ನು ನೀಡುತ್ತೇವೆ. ಆದ್ರೂ ನಮ್ದು ಸರ್ವಿಸಸ್ ಯಾವಾಗ್ಲೂ ಅವೈಲೇಬಲ್ ಇರುತ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.